ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಬಾಗಲಕೋಟೆಯ Big Bulletin ಅಂತಕ್ಕಂತಹ ಒಂದು ಸಂಚಿಕೆಯನ್ನ ಇವತ್ತಿನಿಂದ ಆರಂಭ ಮಾಡ್ತಾ ಇದ್ದೇವೆ. ಇಲ್ಲಿ ಸದ್ಯಕ್ಕೆ ನಾವು ಈಗ ಸದ್ಯದ ಮಟ್ಟಿಗೆ ನಾವು Bagalakote ಜಿಲ್ಲೆಯೊಂದನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇವತ್ತು ಬಾಗಲಕೋಟೆಯಲ್ಲಿ ಏನೇನ್ ಆಯಿತು, ಯಾವ್ಯಾವ ಸುದ್ದಿಗಳು ಇವತ್ತು ಹರಿದಾಡಿದ್ವು, ಹಾಗೆ Bagalakote ಮತ್ತು ಸುತ್ತಮುತ್ತ ಜಿಲ್ಲೆಗಳೇನಿರ್ತವೆ, ಉದಾಹರಣೆಗೆ Belagavi, Vijayapur, ನಂತರ ಕೊಪ್ಪಳ ಆಗಿರ್ಬೋದು, ಒಂದಿಷ್ಟು ಜಿಲ್ಲೆಗಳನ್ನ ಕವರ್ ಮಾಡೋಣ. ಅಂದ್ರೆ Bagalakote ಅಂತಂದ್ರೆ ಸುದ್ದಿಗಳು ಒಂದಿಷ್ಟು ಕಡಿಮೆ ಇರ್ತವೆ, ಒಂದು ಅಥವಾ ಎರಡು ಸುದ್ದಿಗಳು ನಿಮ್ಮ ಮುಂದೆ ಇಡಬೇಕಾಗತ್ತೆ. ಆದ್ರೆ ಸುತ್ತಮುತ್ತ ಜಿಲ್ಲೆಗಳು ಏನು ಬರ್ತವೆ ಅವುಗಳ ಒಂದಿಷ್ಟು ಸುದ್ದಿ ಸಾರವನ್ನ ಹೊತ್ತು ತರುವಂತಹ ಕೆಲಸವನ್ನ ದಿನಾಲು 9 ಗಂಟೆಗೆ ನಿಮ್ಮ ಮುಂದೆ ಬರುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದು ಫಸ್ಟ್ ಕಂಟೆಂಟ್ ಆಗಿರೋದ್ರಿಂದ ಟೈಮಿಂಗ್ ಅನ್ನ ಹೇಳಲಿಕ್ಕಾಗಲ್ಲ, ಇದು ಒಂದು ಹಂಗೆ ಬರ್ಬೋದು. ಆದ್ರೆ ನಾಳೆಯಿಂದ ದಿನಾಲು 9 ಗಂಟೆಗೆ ಬರುವಂತಹ ಪ್ರಯತ್ನವನ್ನ ನಮ್ಮ ಟೀಮ್ ಮಾಡುತ್ತೆ. ಸೊ ವೀಕ್ಷಕ ಪ್ರಭುಗಳೇ, ಇವತ್ತಿನ ಒಂದು ಮೊದಲ ಸುದ್ದಿಯನ್ನ ನೋಡ್ಬಿಡೋಣ. ಏನು ಅಂತಂದ್ರೆ, ಕೊಪ್ಪಳದಲ್ಲಿ ಸಂಗಣ್ಣ ಕರಡಿಯವರು ಸತತ 10 ವರ್ಷಗಳಿಂದ MP ಆಗಿರುವಂತವರು ಕೊಪ್ಪಳದಲ್ಲಿ. ಇವತ್ತು ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ಅಥವಾ ಮಾಡಿದಾರೋ ಇಲ್ವೋ ಅನ್ನೋದು ಈ ಕೊಪ್ಪಳದ ಲೋಕಸಭಾ ಜನತೆಗೆ ಬಿಟ್ಟಿದ್ದು. ಆದ್ರೆ ಇವರ ಒಂದು ಸುದ್ದಿಗೆ ಬರೋದಾದ್ರೆ ಬಿಜೆಪಿ ಇವರನ್ನ ಸರಿಯಾಗಿ ಟ್ರೀಟ್ ಮಾಡಲಿಲ್ಲ, ಸರಿಯಾಗಿ ಇವರನ್ನ ನಡೆಸ್ಕೊಳ್ಳಿಲ್ಲ ಅಂತ ಹೇಳಿ ಮತ್ತು ಟಿಕೆಟು ಸಹ ಸಿಗ್ಲಿಲ್ಲ ಇವರಿಗೆ. ಹೀಗಾಗಿ ಒಂದಿಷ್ಟು ಭಿನ್ನ ಮತವನ್ನು ಹೊಂದಿರ, ಅಂದ್ರೆ ಒಂದಿಷ್ಟು ಭಿನ್ನ ಅಭಿಪ್ರಾಯಗಳನ್ನ ಹೊಂದಿದ್ರು. ಹೀಗಾಗಿ ಬಿಜೆಪಿಯಿಂದ ಹೊರಗೆ ಬರ್ತಾರಾ ಅಂತ ಹೇಳಿ ಒಂದಿಷ್ಟು ಅಂಶಗಳು ಹೊರಬಿದ್ದಿದ್ವು ಅವರ ಬಲ್ಲ ಮೂಲಗಳಿಂದ. ಹಾಗೆ ಅವರ ಆಪ್ತ ಮೂಲಗಳು ಹೇಳಿರುವ ಹಾಗೆ ಕಾಂಗ್ರೆಸ್ ಹೋಗೇ ಹೋಗ್ತಾರೆ ಅಂತಕ್ಕಂಥ ಮಾಹಿತಿಗಳು ಇದ್ವು. ಆದ್ರೆ ಕೊನೆಗೂ ಸಂಗಣ್ಣ ಕರಡಿಯವರು ಹೋಗೇ ಬಿಟ್ರು. ಇವತ್ತು ಏನ್ ಅಪ್ಡೇಟ್ ಸಂಗಣ್ಣ ಕರಡಿಯವರ ಬಗ್ಗೆ ಅಂತಂದ್ರೆ, ಅವರ ಕಚೇರಿಯಲ್ಲಿರ್ತಕ್ಕಂತಹ ಬಿಜೆಪಿಯ ಪರಿಕರಗಳೇನಿವೆ ಅವುಗಳನ್ನೆಲ್ಲ ಇವತ್ತು ಬಿಜೆಪಿಯ ಕಚೇರಿಗೆ ಕಳಿಸಿಕೊಟ್ಟಿದ್ದಾರೆ ಸಂಗಣ್ಣ ಕರಡಿಯವರು. ಅವರು ಒಂದು ಪ್ರೆಸ್ ಮೀಟ್ ಅನ್ನ ಸಹ ಮಾಡಿದ್ರು ಇವತ್ತು. ಅಲ್ಲಿ ಹೇಳ್ಕೊಂಡಿದ್ದಾರೆ, ಬಿಜೆಪಿಯಿಂದ ನನಗೆ ಸಾಕಷ್ಟು ನೋವುಗಳಾಗಿವೆ, ಯಾರು ಸರಿಯಾಗಿ ನಮ್ಮನ್ನ ಮಾತನಾಡಿಸುವಂತಹ ಕೆಲಸ ಮಾಡಲಿಲ್ಲ, ಸೌಜನ್ಯಕ್ಕಾದ್ರೂ ಒಂದು ಮಾತನ್ನ ಮಾತಾಡಿಸ್ಬೋದಲ್ಲ, ಯಾವ ಹಿರಿಯ ನಾಯಕರು ಆಗ್ಲಿ ನನ್ನ ಸಂಪರ್ಕಕ್ಕೆ ಬರಲಿಲ್ಲ, ಹೀಗಾಗಿ ಅನಿವಾರ್ಯವಾಗಿ ನಾನು ಸ್ವಾಭಿಮಾನದಿಂದ ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದೀನಿ. ಮುಂದಿನ ನಡೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ಈ ಲೋಕಸಭಾ ಇಲೆಕ್ಷನ್ ಮುಗಿಲಿ ನಂತರ ಒಂದಿಷ್ಟು ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿಕೊಂಡು ತಿಳಿಸುವಂತಹ ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳಿ ಇವತ್ತು ಸಂಗಣ್ಣ ಕರಡಿಯವರು ಹೇಳಿರುವಂಥದ್ದು. ಮೋದಿಯವರನ್ನ ನಾವೆಲ್ಲ ಒಂದು ಐಕಾನಿಕ್ ಆಗಿ ತೆಗೆದುಕೊಂಡಿದ್ದೀವಿ. ಇವತ್ತು ಯಾವ ಯುವಕರನ್ನ ಹೋಗಿ ಕೇಳಿದ್ರೆ ಮೋದಿ ಅಂತಕ್ಕಂತಹ ಹೆಸರು ಬಂದೇ ಬರುತ್ತೆ. ಸಾಮಾನ್ಯವಾಗಿ ಮೋದಿಯವರು ಮುಂಚೂಣಿಗೆ ಬರಬೇಕಂದ್ರೆ ಒಂದು ಅಂಶ ಕಾರಣ ಆಗಿತ್ತು. ಅದು ಏನಂತಂದ್ರೆ ಸ್ವಚ್ಛತಾ ಅಭಿಯಾನ. ಅಂದ್ರೆ ಸ್ವತಃ ತಾವೇ ಪೊರಕೆಯನ್ನು ಹಿಡಿದುಕೊಂಡು ಗಲೀಜಿರ್ತಕ್ಕಂತಹ ಜಾಗವನ್ನ ಕ್ಲೀನ್ ಮಾಡೋದು, ಅಲ್ಲಿನ ಬಾಟಲ್ಗಳನ್ನ ಎತ್ತು ಹಾಕೋದು, ಇಂತಹ ಕೆಲಸಗಳನ್ನ Narendramodi ಮಾಡಿದ್ರು. ಹೀಗೆ ಅವರು ಇದೇ ರೀತಿ ಒಂದು ಜನಮಾನಸದಲ್ಲಿ ಗುರುತಿಸಿಕೊಂಡಿದ್ರು. ಈಗ ನಿನ್ನೆ ನಡೆದಂತಹ ಕೊಪ್ಪಳದಲ್ಲಿ ಒಂದು ಕಾರ್ಯಕ್ರಮ ಬಿಜೆಪಿಯಿಂದ ನಡೀತು. ಅದೇ ಜನಸಂಕಲ್ಪ ಸಮಾವೇಶ ಅಥವಾ ವಿಜಯ ಸಂಕಲ್ಪ ಯಾತ್ರೆ ಅಂತ ಹೇಳಿ ನಡೀತು. ಹೀಗೆ ಅಲ್ಲಿ ಬಂದಿರತಕ್ಕಂತಹ ಜನ ಒಂದಿಷ್ಟು ಬಾಟಲ್ಗಳನ್ನ ಎಸ್ತಿರ್ತಾರೆ, ಹಾಳೆಗಳನ್ನ ಎಸ್ತಿರ್ತಾರೆ, ತಿಂಡಿ ಪೊಟ್ಟಣಗಳನ್ನ ಎಸ್ತಿರ್ತಾರೆ. ಅವುಗಳನ್ನ ಬಿಜೆಪಿಯ ಕಾರ್ಯಕರ್ತರೇ ಇವತ್ತು ಸಂಪೂರ್ಣವಾಗಿ ಕ್ಲೀನ್ ಮಾಡಿದ್ದಾರೆ. ಅಂದ್ರೆ ಇದರಿಂದ ಜನರಿಗೆ ಏನ್ ಸಂದೇಶ ಕೊಡೋಕೆ ಆಗತ್ತೆ ಇಲ್ಲಿ ಅಂತಂದ್ರೆ, ನಾವು Narendramodi ಯವರ ಅನುಯಾಯಿಗಳಾಗಿದ್ದರಿಂದ ಯಾರೋ ಎಸೆದಿರ್ತಕ್ಕಂತಹ ಬಾಟಲ್ಗಳನ್ನ ನಾವು ಕ್ಲೀನ್ ಮಾಡ್ತೀವಿ, ಆದ್ರೆ ನಾವು ಎಸೆದಿರುವಂತಹ ಬಾಟಲ್ಗಳನ್ನ, ಪೇಪರ್ಗಳನ್ನ, ತಿಂಡಿ ಪೊಟ್ಟಣಗಳನ್ನ ನಾವಾಗ್ಲೇ ಕ್ಲೀನ್ ಮಾಡಿದ್ರೆ Narendramodi ಯವರು ಹಾಕಿಕೊಂಡಿರ್ತಕ್ಕಂತಹ ಸ್ವಚ್ಛತಾ ಅಭಿಯಾನಕ್ಕೆ ಒಂದು ನ್ಯಾಯವನ್ನ ಕೊಟ್ಟಂತಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಕೊಪ್ಪಳದ ಬಿಜೆಪಿಯ ಕಾರ್ಯಕರ್ತರು ಕ್ರೀಡಾಂಗಣವನ್ನ ಸ್ವಚ್ಛತೆಯ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹೀಗೆ ಸ್ವಚ್ಛತಾ ಅಭಿಯಾನಗಳಿಂದನೇ ಇವತ್ತು ಬಿಜೆಪಿ ಜನಮಾನಸದಲ್ಲಿ ಗುರುತಾಗಿರುವಂಥದ್ದು. ಅಂದ್ರೆ ಬಿಜೆಪಿ ಅಂತಂದ್ರೆ Narendramodi ಮತ್ತು ಅವರ ಹಿಂಬಾಲಕರು ಅಂತಾನೆ ಹೇಳ್ಬೋದು. ಬಾಗಲಕೋಟೆಯಲ್ಲಿ ಗದ್ದಿಗೌಡರು ಇವತ್ತು ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದಾರೆ. ನಾಮಪತ್ರವನ್ನ ಇವತ್ತು ಅಧಿಕೃತವಾಗಿ ಕೊಟ್ಟಿರುವಂಥದ್ದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭವ್ಯವಾಗಿರುವಂತಹ ಮೆರವಣಿಗೆಯೊಂದಿಗೆ. ಅಂದ್ರೆ ಅನೇಕ ಕಾರ್ಯಕರ್ತರು, ಅಭಿಮಾನಿಗಳು, ಅನೇಕ ತಮ್ಮ ಹಿತೈಷಿಗಳ ಜೊತೆಗೆ ಹೋಗಿ ಇವತ್ತು ಫೈನಲ್ ಆಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಇನ್ನು ಈ Bagalakote ಲೋಕಸಭಾ ಕ್ಷೇತ್ರದ ಬಗ್ಗೆ ನಿಮಗೆ ಹೇಳೋದಾದ್ರೆ, ಇಲ್ಲಿ ಕಾಂಗ್ರೆಸ್ಸಲ್ಲೇ ಪೈಪೋಟಿ ಇತ್ತು ವೀಣಾ ಕಾಶಪ್ಪನವರು ಮತ್ತು ಸಂಯುಕ್ತಾ ಪಾಟೀಲ್ ಅವರಿಗೆ. ಆದರೆ ಗದ್ದಿಗೌಡರಿಗೆ ಯಾವುದೇ ರೀತಿಯಾದಂತಹ ಪೈಪೋಟಿ ಇರಲಿಲ್ಲ. ಗದ್ದಿಗೌಡರು ಹೆಂಗೆ ಅಂತಂದ್ರೆ, ಯಾರಿಗಾದ್ರೂ ಕೊಡ್ರಪ್ಪ, ನಾನು ಇದರ ಆಕಾಂಕ್ಷಿ, ಆದ್ರೆ ನನಗೇ ಕೊಟ್ಬಿಡಿ ಅಂತ ನಾನು ಎಂದೂ ಕೇಳಿಲ್ಲ. ಅಂದ್ರೆ ನಾನು ನೀವು ಕೊಟ್ರೆ ಕೊಡಿ, ಬಿಟ್ರೆ ಬಿಡಿ, ಕೊಟ್ಟರು ಸಂತೋಷ ಬಿಟ್ಟರು ಸಂತೋಷ ಅನ್ನೋ ಲೆಕ್ಕಕ್ಕೆ ಗದ್ದಿಗೌಡರಿದ್ರು. ಆದ್ರೆ ಕೊನೆಗೂ ಗದ್ದಿಗೌಡರಿಗೇನೆ ಬಿಜೆಪಿ ಟಿಕೆಟ್ ಫಿಕ್ಸ್ ಆಗಿದೆ. ಬಿಜೆಪಿಯಲ್ಲಿ ಒಂದಿಷ್ಟು ಭಿನ್ನ ಮತಗಳು ಅಥವಾ ಭಿನ್ನ ಅಭಿಪ್ರಾಯಗಳು ಕೇಳಿ ಬಂದಿದ್ವು. ಆದ್ರೆ ಅವುಗಳನ್ನ ಶಮನ ಮಾಡುವಲ್ಲಿ ಇಲ್ಲಿನ ಲೋಕಲ್ ನಾಯಕರು, ಉದಾಹರಣೆ ಚರಂತಿ ಮಠದಿಂದ ಹಿಡ್ಕೊಂಡು ಎಲ್ಲರೂ ಒಂದಿಷ್ಟು ಪಾಲ್ಗೊಂಡು ಆ ಒಂದು ಬೆಂಕಿಯನ್ನು ಅಲ್ಲಿಗೆ ಆರಿಸ್ಬಿಟ್ಟಿದ್ದಾರೆ. ಆದ್ರೆ ಇವತ್ತು ಲೋಕಸಭಾ ಕ್ಷೇತ್ರ Bagalakote ಏನಿದೆ, ಇಲ್ಲಿ ಗದ್ದಿಗೌಡರು ಇವತ್ತು ಬೀಗ್ತಿದ್ದಾರೆ. ಸದ್ಯದಲ್ಲೇ ಇಲೆಕ್ಷನ್ ಏನು ಬರುತ್ತೆ, ಸುಮಾರು ಫೈನಲ್ ಆಗಿ ಗದ್ದಿಗೌಡ್ರೆ ಇಲ್ಲಿ ಬರ್ತಾರೆ ಅಂತ ಹೇಳಿ ಇಲ್ಲಿನ ಜನ ಹೇಳ್ತಿರೋದು. ಆದ್ರೆ ಹೇಳಕ್ಕಾಗಲ್ಲ, ಕೊನೆ ಕೊನೆಗೆ 50-50ನೂ ಆಗಬಹುದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಸಂಯುಕ್ತ ಪಾಟೀಲ್ ರವರು ಒಂದಿಷ್ಟು ಪ್ರಭಾವ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಂದ್ರೆ ಸಂಯುಕ್ತ ಪಾಟೀಲ್ ಅವರ ಬೆನ್ನ ಹಿಂದೆ ಅವರ ಸ್ವಂತ ತಂದೆನೇ ಇದ್ದಾರೆ.
ನಿಮಗೆ ಗೊತ್ತಿರುವಂತಾಗೆ ಅವರು ಬಾಗೇವಾಡಿಯ MLA ಅವರು, ನಂತರ ಮಂತ್ರಿಗಳು ಸಹ ಆಗಿದ್ದಾರೆ. ಹೀಗಾಗಿ ಅವರ ಬೆನ್ನ ಹಿಂದೆ ಮಂತ್ರಿಗಳಿದ್ದಾರೆ, ನಂತರ ಅನೇಕ MLAಗಳು ಇದ್ದಾರೆ. ಯಾಕಂದರೆ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಜಯಭೇರಿಯನ್ನ ಹೊಂದಿದೆ. ಇಲ್ಲಿ ಅನೇಕ ಶಾಸಕರುಗಳೇ ಕಾಂಗ್ರೆಸ್ನಲ್ಲಿ ಇರುವಂತಹ ಶಾಸಕರುಗಳಾಗಿದ್ದಾರೆ. ಹೀಗಾಗಿ ತಮ್ಮ ಒಂದು ವಿಧಾನಸಭಾ ಕ್ಷೇತ್ರದ ಮಟ್ಟಿಗೆ ಏನು ಬರುತ್ತೆ ಅಲ್ಲಿ ಒಂದು ತಮ್ಮದೇ ಆಗಿರ್ತಕ್ಕಂತಹ ಪ್ರಭಾವವನ್ನು ಈ ಶಾಸಕರುಗಳು ಬೀರುವಂತಹ ಒಂದು ಸ್ಥಿತಿ ಇದೆ. ಉದಾಹರಣೆಗೆ ನಾವು ನೋಡೋದಾದ್ರೆ ಹುನಗುಂದದಲ್ಲಿ ಕಾಶಪ್ಪನವರಿದ್ದಾರೆ, ವಿಜಯಾನಂದ ಕಾಶಪ್ಪನವರು, Badami ಯಲ್ಲಿ ಚಿಮ್ಮನಕಟ್ಟಿಯವರಿದ್ದಾರೆ. ಹೀಗೆ ಅನೇಕ ಜನ, ಅಂದ್ರೆ ಬೀಳಿಗೆಯಲ್ಲಿ ಸಹ ಇದ್ದಾರೆ, ಅನೇಕ ಜನ MLAಗಳಿದ್ದಾರೆ ಬಾಗಲಕೋಟೆಯಲ್ಲಿ. ಹೀಗಾಗಿ ಒಂದು ಕಡೆ ಸಂಯುಕ್ತ ಪಾಟೀಲ್ ಅವರಿಗೆ ಬಲ ಇದೆ, ಆದರೆ ಬಿಜೆಪಿಯಲ್ಲಿ ಇರೋದೊಂದೇ ಮೋದಿ ಮೋದಿ ಮಂತ್ರ ಅಂತಕ್ಕಂಥದ್ದು ಬಿಜೆಪಿಯಲ್ಲಿದೆ. ಕಾದ್ ನೋಡೋಣ ಯಾವ ರೀತಿ ಫೈನಲ್ ಆಗಿ ಫೈಟ್ ಆಗತ್ತೆ, ಯಾರು ಬರ್ತಾರೆ Bagalakote ಕ್ಷೇತ್ರಕ್ಕೆ, ಅದು Bagalakote ಲೋಕಸಭಾ ಕ್ಷೇತ್ರಕ್ಕೆ. ಇಲ್ಲಿ ಅನೇಕ ಸಮಸ್ಯೆಗಳಿದೆ. ಗದ್ದಿಗೌಡರು ಸಹ ಹೇಳ್ಕೊಂಡಿದ್ದಾರೆ, ವೀಣಾ ಕಾಶಪ್ಪನವರು ಹೇಳ್ಕೊಂಡಿದ್ದಾರೆ ಮತ್ತು ಸಂಯುಕ್ತ ಪಾಟೀಲ್ ಅವರು ಸಹ ಹೇಳ್ಕೊಂಡಿದ್ದಾರೆ. ಆ ರೈಲ್ವೆ ಬಗ್ಗೆ ಒಂದು ಮಾತನಾಡ್ತಾ ಇದ್ದಾರೆ. ಪ್ರತಿ ಇಲೆಕ್ಷನ್ ಬಂದಾಗ ಈ ಒಂದು ಟಾಪಿಕ್ ಬಂದೇ ಬರುತ್ತೆ. ನಂತರ ಪ್ರವಾಸೋದ್ಯಮ ನಿಮ್ಗೆ ಗೊತ್ತಿರುವ ಹಾಗೆ ಹಂಪಿಯ ರೀತಿಯಲ್ಲಿ ಇಲ್ಲಿ ಒಂದಿಷ್ಟು ಸ್ಥಳಗಳಿವೆ, Badami, ಐಹೊಳೆ, ಪಟ್ಟದಕಲ್ಲು, ಇಂಥವುಗಳನ್ನ ಇನ್ನಷ್ಟು ಉತ್ಕೃಷ್ಟ ರೀತಿಯಲ್ಲಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಇಲ್ಲಿ ಪ್ರವಾಸೋದ್ಯಮ ಬೆಳಿಬೇಕು ಅಂತ ಹೇಳಿ ಎಲ್ಲ ನಾಯಕರು ಮಾತನಾಡುವಂಥದ್ದು. ಇದು ಪ್ರತಿ ಇಲೆಕ್ಷನ್ನಲ್ಲಿ ಬಂದೇ ಬರುತ್ತೆ. ಈಗ ನಾವು ಈ MLA ಎಲೆಕ್ಷನ್ನಲ್ಲಿ ತಗೊಳ್ಳಿ ಅಥವಾ MP ಎಲೆಕ್ಷನ್ನಲ್ಲಿ ತಗೊಳ್ಳಿ, ಆ ಕ್ಷೇತ್ರದಲ್ಲಿ ಈ ಪರವಾಗಿ ಧ್ವನಿಗಳು ಬಂದೇ ಬರ್ತವೆ. ಕೊನೆಗೂ ಇವತ್ತು ಗದ್ದಿಗೌಡರು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅನೇಕ ವ್ಯಕ್ತಿಗಳು ಅವರ ಬೆನ್ನಿಂದಿದ್ದಾರೆ. ಅನೇಕ ಮಹಾಸಾಗರ ಇವತ್ತು ಜಿಲ್ಲಾ ಕಚೇರಿ ಏನಿತ್ತು ಅದರ ಮುಂದ್ಗಡೆ ನೆರೆದಿತ್ತು. ನಾಳೆ ಒಂದು ಇಂಪಾರ್ಟೆಂಟ್ ಆಗಿ ಒಂದು ಸಭೆ ನಡೆಯುತ್ತೆ ಅಂತಕ್ಕಂತಹ ಅವರ ಬಲ್ಲ ಮೂಲಗಳಿಂದ ಕೇಳಿ ಬರ್ತವೆ. ಯಾವ ರೀತಿ ಕಾಂಗ್ರೆಸ್ಸನ್ನು ಹಣಿಯೋದು ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಕಾಂಗ್ರೆಸ್ MP ಟಿಕೆಟ್ಗಳನ್ನ ಮಂತ್ರಿಗಳ ಮಕ್ಕಳಿಗೆ ಕೊಟ್ಟಿದೆ ಅಂತ ಹೇಳಿ ಒಂದಿಷ್ಟು ಮಾತುಗಳು ಕೇಳಿ ಬರ್ತವೆ. ಆ ಮಾತುಗಳು ಕೇಳಿ ಬರೋದು ಸಹಜ. ಆದ್ರೆ ಯಾಕೆ ಅಂತಕ್ಕಂಥಂದ್ರೆ ಮಂತ್ರಿಗಳು ಇದಾರಲ್ಲ, ಅವರಾದರೂ ತಮ್ಮ ಮಕ್ಕಳನ್ನ ಗೆಲ್ಲಿಸ್ಕೊಂಡು ಬರ್ತಾರಾ ಅಂತಕ್ಕಂತಹ ಒಂದು ವಿಷಯ ಇದ್ರೂ ಇರ್ಬೋದು. ಆದ್ರೆ Chikkodi ನಾವು ಲೋಕಸಭಾ ಕ್ಷೇತ್ರಕ್ಕೆ ಬರೋದಾದ್ರೆ ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿಯವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಇವರು ಇವತ್ತು ನಾಮಿನೇಷನ್ ಅನ್ನು ಫೈಲ್ ಮಾಡಿರುವಂಥದ್ದು. ಇವರ ಒಂದು ಬೆಂಡಿಗೆ ನಿಂತಿರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅವರು ಸಹ Belagavi ಭಾಗದಲ್ಲಿ ಹಾಗೂ ಕರ್ನಾಟಕದ ಭಾಗಗಳಲ್ಲಿ ಏನೊಂದು ಒಂದಿಷ್ಟು ಕ್ಷೇತ್ರಗಳಿರ್ತವೆ, ಅಲ್ಲಿ ಪ್ರಭಾವವನ್ನು ಹೊಂದಿದ್ದಾರೆ. ಹೀಗಾಗಿ ಹೆಬ್ಬಾಳ್ಕರ್ ಅವರು ಇವತ್ತು ಪ್ರಿಯಾಂಕ್ ಅವರ ಬೆನ್ನಿಗೆ ನಿಂತಿದ್ದಾರೆ ಮತ್ತು ಅನೇಕ ಕಾರ್ಯಕರ್ತರು ಮತ್ತು ಅನೇಕ MLAಗಳು ಸಹ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ನಾವು ಆರಿಸಿ ತರಲೇಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು Chikkodi ಗೆ ಹೋಗಿ ಒಂದು ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ದಾರೆ. ಅವರ ತಂದೆ ನಿಮಗೆ ಗೊತ್ತಿರಬಹುದು, ಅವರು ಸಹ ಸತೀಶ್ ಜಾರಕಿಹೊಳಿ ಅವರು. ಅವರು ಒಂದಿಷ್ಟು ಅಲ್ಲಿ ಯಂಕಣಮರಡಿ ಕ್ಷೇತ್ರ ಅವರದು, ಅಲ್ಲಿ ಅನೇಕ ರೀತಿಯಾದಂತಹ ಸುಧಾರಣಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ನಂತರ ಮೂಢನಂಬಿಕೆಗಳನ್ನ ನಂಬುವುದಿಲ್ಲ ಅವರು, ಅವುಗಳನ್ನ ತೊಲಗುವಂತಹ ನಿಟ್ಟಿನಲ್ಲಿ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ, ನಂತರ ಅವರ ಮಗ ರಾಹುಲ್ ಅಂತ ಇದ್ದಾರೆ. ಹೀಗಾಗಿ ಎಲ್ಲರೂ ಸಹ ಸಪೋರ್ಟ್ ಮಾಡಿ ಪ್ರಿಯಾಂಕಾ ಜಾರಕಿಹೊಳಿಯವರನ್ನೇ ಈ ಸಾರಿ ತರಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮಗಳು ನಡೀತವೆ, ಅನೇಕ ಮೀಟಿಂಗ್ಗಳು ನಡೀತವೆ. ಆದರೆ ಸತೀಶ್ ಜಾರಕಿಹೊಳಿಯವರ ಒಂದಿಷ್ಟು ಮಾತುಗಳನ್ನು ಕೇಳಿದಾಗ, ಅಂದರೆ ಇಲ್ಲಿ ಯಾರು ಅರ್ಹರು MP ಒಂದು ಟಿಕೆಟ್ಗೆ ಅಥವಾ MP ಒಂದು ಆಗಕ್ಕೆ ಈ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಯಾಕಂತಂದ್ರೆ ಒಬ್ಬ ಎಜುಕೇಟೆಡ್ ಬೇಕಾಗತ್ತೆ ಒಂದು MP ಆಗಕ್ಕೆ, ನಂತರ ಯಂಗ್ ಬೇಕಾಗತ್ತೆ. ಯಾಕಂದ್ರೆ ಯಂಗ್ ಇತ್ತಂತಂದ್ರೆ ಒಂದಿಷ್ಟು ಯೂತ್ ಪ್ರಾಬ್ಲಮ್ಸ್ಗಳು ಗೊತ್ತಾಗ್ತವೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮಗಳನ್ನೇ MP ಆಕಾಂಕ್ಷಿಯಾಗಿ ಮಾಡಿದ್ರು, ನಂತರ MP ಟಿಕೆಟನ್ನು ಸಹ ಕೊಡಿಸಿ ಇವತ್ತು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಅನೇಕ ಜನ ಹೇಳುವ ಹಾಗೆ ಪ್ರಿಯಾಂಕ್ ಅವರು ಈ ಸಾರಿ ಬರ್ತಾರೆ ಅಂತಕ್ಕಂತಹ ನಿರೀಕ್ಷೆಯಲ್ಲಿ ಅಲ್ಲಿನ ಭಾಗದ ಜನ ಇದ್ದಾರೆ. ನೋಡೋಣ, ಕಾದ್ ನೋಡೋಣ. ವೀಕ್ಷಕರೇ, ಇದಿಷ್ಟಾಗಿತ್ತು Bagalakote ಮತ್ತು ಸುತ್ತಮುತ್ತ ಜಿಲ್ಲೆಗಳ ಒಂದು ಅಪ್ಡೇಟ್, ರಾಜಕೀಯ ಒಂದು ಅಪ್ಡೇಟ್ ಆಗಿತ್ತು. ಅಂದರೆ ಒಂದು Big Bulletin ಅನ್ನ ಆರಂಭ ಮಾಡೋಣ ಅಂತಕ್ಕಂಥದ್ದು ಇದೊಂದು ಪ್ರಾಯೋಗಿಕ ಹಂತದಲ್ಲಿ ಈ ಒಂದು ಎಪಿಸೋಡ್ ಮಾಡಿರುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಸರಿಯಾಗಿ 9 ಗಂಟೆಗೆ ಬರುವ ಹಾಗೆ ಇದನ್ನು ಸೆಟ್ ಮಾಡಿ ನಿಮ್ಮ ಮುಂದೆ ತರುವಂತಹ ಕಾರ್ಯವನ್ನು ನಮ್ಮ KT TV Kannada team ಏನಿದೆ ಅದು ಮಾಡತ್ತೆ. ಒಂದು ಪ್ರಾಯೋಗಿಕವಾಗಿ ಈ ಒಂದು ಎಪಿಸೋಡನ್ನು ಮಾಡಿದ್ದೀವಿ. ಇದನ್ನು ತಾವು ತಮಗೆ ಇಷ್ಟವಾಗಿದ್ದರೆ ಪ್ರೋತ್ಸಾಹ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಂತರ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹ ಮಾಡಿ. ಇದರಿಂದ ಅಂದರೆ ಸಬ್ಸ್ಕ್ರೈಬ್ಗಳು ಎಷ್ಟು ಜಾಸ್ತಿ ಆಗಿರ್ತಾರೆ, ಇದರಿಂದ ನಮ್ಮ ಚಾನಲ್ ಜಲ್ದಿ ಗ್ರೋ ಆಗೋಕ್ಕೆ ಅನುಕೂಲ ಆಗುತ್ತೆ ಮತ್ತು ವಿಡಿಯೋಗಳನ್ನು ಮತ್ತು ಕಂಟೆಂಟ್ಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಒಂದು ನಮಗೆ ಪ್ರೇರಣೆ ಅಷ್ಟೇ. ಇದರಿಂದ ನಮ್ಮ ಒಂದು ಚಾನಲ್ ನಿಮ್ಮ ಹತ್ರ ಬರುವಂತಹ ಒಂದು ರಹದಾರಿ ಅಷ್ಟೇ. ಮತ್ತೊಂದು ರೋಚಕವಾಗಿರುವಂತಹ, ವಿಭಿನ್ನವಾಗಿರುವಂತಹ ಹಾಗೂ ವಿಶೇಷವಾಗಿರುವಂತಹ ಮಾಹಿತಿಯೊಂದಿಗೆ, ಕಂಟೆಂಟೊಂದಿಗೆ ಮತ್ತೆ ಬಂದು ನಿಮ್ಮ ಜೊತೆ ನಾನು ಸೇರ್ತೀನಿ. ನಾನು Praveen Hadapad. ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.